ನಮಸ್ಕಾರ ವೀಕ್ಷಕರೇ, ಇದು ಕ್ಯಾಮೇನಹಳ್ಳಿ ದನಗಳ ಜಾತ್ರೆಯ ಒಂದು ನೋಟ. ಈಗಾಗಲೇ ಎರಡು ವಿಡಿಯೋ ನೋಡಿದ್ದೀರಾ. ನಮ್ಮ ವಿಡಿಯೋಗಳು ನಿಮಗೆ ಹೇಗೆ ಅನ್ನಿಸ್ತು ದಯವಿಟ್ಟು ತಿಳಿಸ್ಕೊಡಿ, ಕಾಮೆಂಟ್ಸ್ ಮಾಡಿ. ನಿಮಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡಿಕೊಡಿ. ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ, ನಿಮ್ಮ ತಾಲೂಕು ಜಿಲ್ಲೆ ಬಗ್ಗೆ ಹೇಳಿದ್ರೆ ನಮಗೆ ಖುಷಿಯಾಗುತ್ತೆ. ಸೊ ನಾನೀಗ ವಿಡಿಯೋ ಮಾಡ್ತಿರೋದು ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ, ಕ್ಯಾಮೇನಹಳ್ಳಿ ದನಗಳ ಜಾತ್ರೆ. ಅವರಣ್ಣ?
ನಮ್ದ ಕೆಂಬೇನಹಳ್ಳಿ ಯಾವಾಗ ಕೇಳ್ತೀವಿ, ಒಂದ್ಸತಿ ಇದು ಮಾಡ್ಕೊಂಬಿಡು ಮೊಬೈಲ್.
ಹಾಂ ಹಾಂ, ಮೊಬೈಲ್ ಮಾಡಿಕೊಡು, ಫೋಟೋ ಕೊಡು.
ಹ್ಞೂ ಸರ್.
ತಮ್ಮೇನಹಳ್ಳಿಯವರು.
ನಮಸ್ಕಾರ ಅಣ್ಣ, ಆರಾಮಿದ್ದೆ.
ನಮಸ್ಕಾರ, ಆರಾಮಿದ್ದೀರಾ? ನಾನು ನೋಡಲಿಲ್ಲ ಅಣ್ಣ. ಹಾಂ, ಯಾವ ಬಂದ್ರಿ?
ಗಾಟಿಗೆಲ್ಲ ಕೇಳ್ಕೊಂಡು ಹೊಡ್ಕೊಂಡು ಹೋಗಿದ್ದಿ.
ಹಾಂ ಹಾಂ, ಇವತ್ತು ಬಂದ್ರಾ?
ನೆನ್ನೆ ಬಂದ್ವಿ ಸರ್.
ನಿನ್ನೆ ಸಂಜೆ ಬಂದ್ರಾ? ಆಲೇ ಅರ್ಧ ಬಂದ್ಬಿಟ್ಟಿದೆ ಹೆಚ್ಚು ಕಮ್ಮಿ.
ಹ್ಞೂ, ಇವತ್ತು ಫುಲ್ ಸರ್.
ಹಾಂ, ಹೌದಾ? ನಾಳೆಗೆಲ್ಲ ಫುಲ್ ಜಾತ್ರೆ ಇದೆ ನಾಳೆ.
ಫುಲ್ ಆತದ.
Okay okay.
ಇವರೇ ಪರ್ಸಿಗೆ ಎಡ್ಡು.
ಹಾಂ, ಚೆನ್ನಾಗಿ ನೋಡಿ, ಒಳ್ಳೆ ಎತ್ತು ಕಟ್ಟಿದ್ದಾರೆ. ಎಷ್ಟೆಲ್ಲಾಗಿದಾವಣ್ಣ?
ಎರಡಲ್ಲಿ ನಾಲ್ಕಲ್ಲಣ್ಣ.
2 4. ಏನು ಹೇಳ್ತೀರಾ?
1.75.
ಗಾಡಿನಲ್ಲಿ ಇದ್ದು ಅವು ಮಾರಿಬಿಟ್ರ ಅವು?
ಮಾರಿ ಮಾಡ್ಬಿಟ್ರಿ.
ಹಾಂ ಹಾಂ, ಎಷ್ಟು ಮಾರಿದ್ರಿ ಗಾಡಿನಲ್ಲಿ?
10 ಜೊತೆ ಮಾರಿದ್ವಿ, 10 ಜೊತೆ ಮಾರಿದ್ವಿ.
10 ಜನ ಮಾರಿದ್ರಾ? ಸೂಪರ್, ಒಳ್ಳೆ ವ್ಯಾಪಾರ ಆಗಿದೆ ಈ ಸರಿ.
ಹಾಂ, ಆಗಿದೆ.
ಇಲ್ಲೂ ಒಳ್ಳೆ ವ್ಯಾಪಾರ ಆಗ್ತದೆ ಇಲ್ಲಿ.
ಹಾಂ, ಹೌದು ಹೌದು.
ಇಲ್ಲೇನು ಎಲ್ಲ ಕೆಲಸದ ಎತ್ತುಗಳೆಲ್ಲ ಜಾಸ್ತಿ, ಶೋಕಿ ಎತ್ತುಗಳು ಇರಲ್ಲ ಇಲ್ಲಿ, ಶೋಕಿ ಇರಲ್ಲ. ಹಾಂ, ಚೆನ್ನಾಗಿದ್ದಾವೆ.
ನಾಲ್ಕಲ್ಲ ಸರ್.
ನಾಲ್ಕಲ್ಲು.
ಹ್ಞೂ, ದಾವಣಿ ಏಕ ನಮ್ಮ
ಹಾಂ ಹಾಂ ಹಾಂ, ಎಲ್ಲ ನಿಂದೆ. ಎಷ್ಟು ಜೋಡಿ ಇದ್ದಾವೆ?
10 ಜೋಡಿ ಅವೆ.
10 ಜೋಡಿ.
ಹ್ಞೂ,
10 ಜೋಡಿ ಮಾರ್ತೀರಾ ಬಿಡ್ರಿ ಇಲ್ಲಿ ಕ್ಯಾಮೇನಹಳ್ಳಿನಲ್ಲಿ.
ಹಾಂ, ಮತ್ತೆ ಎರಡು ಜೋಡಿ ಮಾರಿದ್ದೀರಿ.
ಹಾಂ, ಆಗಲೇ ಇಲ್ಲಿ ಬಂದು ವ್ಯಾಪಾರ ಆಯ್ತಾ?
ಹಾಂ, ಎರಡು ಜೋಡಿ ಮಾರಿದ್ರಿ.
ಓ ನೋಡಿ, ಬಂದಿಲ್ಲ ವ್ಯಾಪಾರ ಇದೆ.
1.30 ಒಂದು ಜೊತೆ, 90 ಒಂದು ಜೊತೆ.
ಹಾಂ, ಓ ಸೂಪರ್, ಚೆನ್ನಾಗಿದೆ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಇದೆಯಾ?
ಹ್ಞೂ, 98 98 45 97 20 94.
ಹೇಳಿ. ಈ ವರ್ಷ ಒಳ್ಳೆ ವ್ಯಾಪಾರ ಇದರಲ್ಲಿ ಘಾಟಿನಲ್ಲಿ.
ಹಾಂ, ಗಾಡಿ ಒಂದು ಚೆನ್ನಾಗೈತೆ ಸರ್, ಚೆನ್ನಾಗೈತೆ.
ಹಾಂ, ಇಲ್ಲೂ ಆಗುತ್ತೆ ಬಿಡಿ, ನಾಳೆ ಎಲ್ಲ ಬರ್ತಾರೆ.
ಅಲ್ಲೆಲ್ಲ 10 ಜೊತೆ ಮಾರಿ ನಾಳೆ ನಾಡ್ದು ಚೆನ್ನಾಗಿ ಆಗ್ತದೆ.
ಹಾಂ, ಆಗ್ತವೆ ಅದೇ.
ಅಲ್ಲೆಲ್ಲ 10 ಜೊತೆ ಮಾರಿ ತಿರ್ಗಿ 10 ಜೊತೆ ತಾಣಿದ್ವಿ.
ಹಾಂ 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 ಹಾಂ, ಇದು ಬನ್ನಿ ಹೇಳಿ ಬನ್ನಿ, ಸ್ವಲ್ಪ ರೇಟ್ ಹೇಳಿ ಬನ್ನಿ.
ಇಲ್ಲಿ ವ್ಯಾಪಾರ ಐತೆ. ಯಾರು ಕೊಲೆ ಎಲ್ಲಿಕ್ಕಿತ್ತು ಕುಮಾರ್? ಅದು
ಇವೆಷ್ಟಲ್ಲ ಅಣ್ಣ?
ಅವು ಎರಡೆರಡಲ್ಲು.
ಎರಡಲ್ಲು.
ಹ್ಞೂ,
ಹಾಂ ಹಾಂ, ಇವೇನು ಹೇಳ್ತೀರಾ?
ಇವು 1,35,000 ಹೇಳ್ತಾರೆ.
1.35.
ಹ್ಞೂ, ಈ ಜೋಡಿ
ಹಾಂ, ಎಲ್ಲ ಕೆಲಸದವೆಲ್ಲ?
ಇವೆಲ್ಲ ಕೆಲಸ.
ಹಾಂ,
ಇವು 1.45 ಹೇಳ್ತಾ ಇದ್ದೀವಿ.
ಇವು ಎರಡಲ್ಲ?
ಇವು ಎರಡೆರಡಲ್ಲ.
ಎರಡಲ್ಲೇ.
ಹ್ಞೂ, 1.45
1.45. ಹಾಂ ಹಾಂ ಹಾಂ, ಕೇಳ್ತಾವ್ರಾ?
ಕೇಳ್ತಾವ್ರೆ ಸರ್.
ಎಷ್ಟು ಕೇಳ್ತಾವ್ರ ಇವು?
ಇವು 1.20 ಕೇಳ್ತಾವ್ರೆ, ಕೊಡಲಿಲ್ಲ ಇನ್ನು, ನೋಡ್ಕೊಂಡು ಕೊಡೋಣ ಅಂತ
ಕೊಡಲಿಲ್ಲ. ಹಾಂ, ಅದೇ ಅದೇ. ಈ ವರ್ಷ ಹೆಂಗಿರ್ಬೋದು ವ್ಯಾಪಾರ, ಕ್ಯಾಮೇನಹಳ್ಳಿ ವ್ಯಾಪಾರ?
ಸರ್. ಚೆನ್ನಾಗಿ ಆಯ್ತಾಯ್ತು ಆತೈತೆ, ಆಯ್ತು, ಚೆನ್ನಾಗತ್ತೈತೆ.
ಚೆನ್ನಾಗಿ ಆಗುತ್ತಿಲ್ಲ? ಹಾಂ ಹಾಂ ಹಾಂ, ಚೆನ್ನಾಗಿ ಆಗುತ್ತೆ, ಚೆನ್ನಾಗಿ ಸೇರ್ತದೆ ನೋಡಿ.
ಹ್ಞೂ, ಚೆನ್ನಾಗಿ ಚೆನ್ನಾಗಿ.
ಇವತ್ತು ಇದು ಇನ್ನು ಹಬ್ಬದ ದಿನ ಎಷ್ಟು ಸೇರಿದೆ.
ಇನ್ನೂ ಇವತ್ತೇ ಸರಿ, ನೆನ್ನೆ ಇಷ್ಟು ಸರಿ ಇರಲ್ಲ ಸರ್.
ಹಾಂ ಹಾಂ,
ನೆನ್ನೆ ಸಂಜೆ ಬಂದ್ರಿ ನಾವು, ನೆನ್ನೆ ಎಷ್ಟು ಬಂದಿಲ್ಲ, ಇವತ್ತೆಲ್ಲ ಸೇರ್ಕೊಂಡ್ರು. ಹ್ಞೂ ಹ್ಞೂ, ನಾಳೆ ಫುಲ್.
ಸೇರ್ಕೊಂತವೆ ನಾಳೆ ಫುಲ್ಲೇ. ಅದೇ.
ಹ್ಞೂ,
ಹಾಂ, ಇವೆಲ್ಲ ಹಾಕ್ಯವಾ?
ಅವೆಲ್ಲ ಹಾಕಿಲ್ಲ ಇನ್ನು.
ಹಾಂ, ಇವೆಷ್ಟು ರೇಟು?
ಇವೊಂದು 20 ಹೇಳ್ತಾರೆ.
1.20. ಹಾಂ ಹಾಂ. ನೀವು ಎಷ್ಟು ದಿನ ಸಾಕಿದ್ದೀರಿ ಇವೆಲ್ಲ?
ಇವೆಲ್ಲ ಒಂದು ತಿಂಗಳಾಯ್ತು ತಗೊಂಡು.
ಹಾಂ ಹಾಂ. ಘಾಟಿ ಆದಮೇಲೆ ತೊಗೊಂಡು.
ಘಾಟಿ ಆದ್ಮೇಲೆ ತಗೊಂಡು.
ಓಕೆ. ವರ್ಷಕ್ಕೆ ನೀವು ಎಷ್ಟು ಜೊತೆ ಮಾರ್ತೀರಾ? ಎಲ್ಲ ಜಾತ್ರೆಗಳು ಸೇರಿದೆ
ನಾವು ಎಲ್ಲ ಒಂದು 30-40 ಜೊತೆ ಮಾಡ್ತೀವಿ.
ಮಾರ್ತೀರಾ? ಎಷ್ಟು ಲಾಭ ಮಾಡ್ತೀರಾ?
ಹೇಳಕ್ಕಾಗಲ್ಲ ಸರ್, ಹೆಂಗಂದ್ರೆ ಹಂಗೆ ಲಾಭ ಹೇಳಕ್ಕಾಗಲ್ಲ.
ಹಾಂ, ಯಾಕೆ?
ಲಾಭನೂ ಆತೈತೆ, ಗಂಟು ಆತವೆ, ಲಾಸು ಆತವೆ.
ಹೌದಾ? ಹಂಗೂ ಇರ್ತದಾ?
ಎಲ್ಲ ಹಂಗೆ ಇರ್ತದೆ.
ಹುಷಾರಾಗಿರ್ಬೇಕು.
ಹೌದು, ಅಷ್ಟೇ ಒಂದು ಕಾಯಸ್ಕಾಗಿ ಎಲ್ಲ ಮಾಡ್ತಾರೆ
ಅದೇ ಅದೇ. ಹಾಂ ಹಾಂ. ಎಷ್ಟು ವರ್ಷದಿಂದ ನಿಮ್ಮ ವ್ಯಾಪಾರ ಇದು?
ಸರ್. ಇದು ನಮ್ಮ ತಾತನವರು ಎಲ್ಲ ಮಾಡ್ತಾ ಇದ್ರು, ನಾವು ಅಪ್ಪರು ನಮ್ಮ ತಾತವರೆಲ್ಲರೂ.
ಅದೇ
ಅದು ಬಿಡಬಾರ್ದು, ಸಂಪ್ರದಾಯ ನಡ್ಸ್ಕೊಂಡ್ ಬರ್ತಾ ಇದ್ವಿ ನಾವು, ನಡ್ಸ್ಕೊಂಡ್ ಬರ್ತಾ ಇದ್ವಿ ಹಿಂದೆ ಕಾಲದಿಂದ ಮಾಡ್ತಾ ಇದ್ವಿ, ನಷ್ಟ ಆಗ್ಲಿ ಮಾಡ್ತಾ ಇದ್ವಿ, ನಡ್ಸ್ಕೊಂಡ್ ಬರ್ತಾ ಇದ್ವಿ.
ನಡ್ಸ್ಕೊಂಡ್ ಬರ್ತಾ ಇದ್ದೀರಿ. ಹೌದೌದು. ಲಾಭ ಆಗಲಿ ನಷ್ಟ ಆಗಲಿ ಅದು ನಡೆಸ್ತೀರಾ? ಹಾಂ, ಅದೇ. ಹಾಂ, ಇಲ್ಲಿ ಬನ್ನಿ.
ಇದೇನು ಹೇಳಿದ್ಯಣ್ಣ?
ಇವೆರಡಲ್ಲ?
ಹ್ಞೂ, ಎರಡದು ಅದೇ 95 ಹೇಳ್ತಾ ಇದ್ವಿ.
ಹಾಂ, ಇವು ರೇಟು 95. ಹಾಂ ಹಾಂ.
95.
ನಿಮ್ಮ ಜೊತೆ ನಿಮ್ಮ ಹತ್ರ ಅಂದರೆ ಎಲ್ಲ ಥರದ ಇರ್ತಾವಲ್ವ?
ಎಲ್ಲ ಥರದ್ದು ಇತ್ತು ಸರ್, ಕಡಿಮೆ ಹೋವೆ, ಜಾಸ್ತಿ ಹೋವೆ, ಎಲ್ಲ ಥರದ್ದು ಹೋವೆ.
ಹಾಂ ಹಾಂ ಹಾಂ.
ಅಲ್ಲಿ ಮಾಡ್ದವು, ಅಲ್ಲಿ ಹಾಕಿರೋವು, ಎರಡಲ್ಲು ನಾಲ್ಕಲ್ಲು ಎಲ್ಲ ಥರದ್ದು ಹೋವೆ.
ಅದೇ ಅದೇ. ಹಾಂ, ಈ ಉತ್ತರ ಕರ್ನಾಟಕದವ್ರಿಗೆಲ್ಲ ಭಾಳ ಎಲ್ಲ ಚೆನ್ನಾಗಿರ್ತಾರ, ಸೂಟ್ ಆಗ್ತಾವೆ ಇವು.
ಹೌದು ಸರ್, ಶೂಟ್ ಆಗ್ತವೆ.
ಹಾಂ,
ಹಾಸನದವ್ರು ಕೊಟ್ಟಿದ್ರೆ ಒಂದು ಜೊತೆ ನೋಡ್ರಿ.
ಹೌದಾ?
ಹ್ಞೂ,
ಇವು ಕೊಟ್ರಾ?
ನೀವು ಕೊಟ್ಟಿದ್ದು ಸರ್ 85,000.
ಎಷ್ಟು ಕೊಟ್ರಿ? ಹಾಂ ಹಾಂ ಹಾಂ.
ಸರಿ,
85 ಕೊಟ್ರಿ.
85,000 ಆಯ್ತು ಸರ್ ಈಗ.
Okay okay.
ಹಾಸನದವ್ರು
ಹಾಂ, ಇನ್ನೊಮ್ಮೆ ನಿಮ್ಮ ಹೆಸರು ಊರು ಒಂದು ಸರಿ ಹೇಳ್ಬಿಡಿ ನಮ್ಮ ವೀಕ್ಷಕರಿಗೆ.
ಸರ್. ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ತಿಮ್ಮಾಜಿನಹಳ್ಳಿ ಗ್ರಾಮ.
ಹಾಂ,
ನಾವು ಹಿಂದೆ ಕಾಲದಿಂದ ನಡ್ಸ್ಕೊಂಬರ್ತಾ ಇದ್ರಿ, ನಾವು ಅಪ್ಪ ನಮ್ಮ ತಾತನವ್ರ ಕಾಲದಿಂದ ನಡ್ಸ್ಕೊಂಬರ್ತಾ ಇದ್ರಿ ಸರ್ ಇದು ಸಂಪ್ರದಾಯವಾಗಿ.
ಅದೇ. ಹ್ಞೂ ಹ್ಞೂ.
ಇವಾಗ ನಾವು ಒಬ್ಬರೇ ಹಾಕಿಲ್ಲ, ಇದು ನಮ್ಮ ಸ್ನೇಹಿತರೆಲ್ಲ ಸೇರಿ ಎಲ್ಲ ಸೇರಿ 10 ಜೋಡಿ ಓರಿದಾವೆ ಸರ್.
ಹಾಂ, ಎಲ್ಲ ಸೇರಿ ಹಾಕಿದ್ದೀರಾ? ಅದೇ ಅದೇ.
ಹ್ಞೂ,
ಹಾಂ ಹಾಂ. ಆಯ್ತಣ್ಣ, ಖುಷಿ ಆಯಿತು.
ಆ ಥರ ಆಗಿ ಮಾಡ್ತಾಯಿದ್ವಿ.
ಹ್ಞೂ, ಯಾವ್ದು ಬೇಕಂದ್ರೆ ಫೋನ್ ಮಾಡ್ತಾರೆ ನಿಮಗೆ, ಮಾತಾಡಿ.
ಆಯ್ತು, ಮಾಡಲಿ ಮಾಡಲಿ, ಆಯ್ತು.
ಯಾವೂರಪ್ಪ ಇದು? ಲಕ್ಷ್ಮಣ ಯಾವೂರ್ದು?
ಇದು ಆರೂಡಿ ಹತ್ರ ಕೊನಗನಹಳ್ಳಿ ಅಂತ.
ಆರೂಡಿ ಹತ್ರ.
ಹಾಂ ಹಾಂ.
ಹಾಂ, ಗೌರಿಬಿದನೂರು ತಾಲೂಕಲ್ಲ? ಚೆನ್ನಾಗಿದ್ದಾವೆ. ಇನ್ನೂ ಎಲ್ಲ ಹಾಕಿಲ್ಲಲ್ಲ?
ಇಲ್ಲ ಅಣ್ಣ.
ಎಷ್ಟು ಹೇಳ್ತೀರಾ ಬರ?
1.65.
1.65. ಚೆನ್ನಾಗಿ ಸಾಕಿದ್ದೀರಾ.
ಹ್ಞೂ ಹ್ಞೂ ಹ್ಞೂ.
ಇವತ್ತು ಬಂದ್ರಾ? ಹಾಂ ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳು ಒಂದ್ಸರಿ.
9535817508.
ನಿನ್ನ ಹೆಸರು ಹೇಳು.
ನಮ್ಮ ಹೆಸರು ಅಶೋಕ್ ಅಂತ.
ನಿಮ್ಮ ಅಪ್ಪರ ಹೆಸರು?
ನಮ್ಮ ಅಪ್ಪನ ಹೆಸರು ಗಂಗಾಧರಪ್ಪ ಅಂತ.
ಹಾಂ, ಚೆನ್ನಾಗಿದ್ದಾವೆ.
ನಿಂತ್ಕೊ ನಿಂತ್ಕೊ, ಪರವಾಗಿಲ್ಲ, ನೀನು ನಿಂತ್ಕೊ. ಹೆಸರು ಹೇಳಪ್ಪ.
ಕುಮಾರ್.
ಕುಮಾರ್. ಊರ ಹೆಸರು ಹೇಳು.
ಕಿಲಾರ್ನಹಳ್ಳಿ.
ಹಾಂ, ಕಿಲಾರ್ನಹಳ್ಳಿ.
ಕಿಲಾರ್ನಹಳ್ಳಿ.
ಎಲ್ಲಿ ಬರುತ್ತೆ ಅದು?
ದೊಡ್ಡಗಟ್ಟ ಹತ್ರ.
ಮಾತೂರು.
ಹಾಂ, ಮಾತೂರಿಂದ ಮುಂದೆ.
ಯಾವ ತಾಲೂಕು? ಕೊರಟಗೆರೆ ತಾಲೂಕು ಬರುತ್ತಾ?
ಹಾಂ, ದೊಡ್ಡಬಳ್ಳಾಪುರ ತಾಲೂಕು.
ಹಾಂ, ಮಾತೂರು ಹತ್ರ, ಬಟ್ ದೊಡ್ಡಬಳ್ಳಾಪುರ ತಾಲೂಕು ಬರುತ್ತಲ್ವಾ? Okay okay. ಭಾರಿ ಇದೆ ಹೋರಿ ಗೋಳಿ. ಎಷ್ಟಲ್ಲಿ ಈಗ?
ನಾ ಆರಲ್ಲಿ.
ಈಗ ಆರಲ್ಲ? ಎಷ್ಟು ದಿನದಿಂದ ಇದೆ ನಿಮ್ಮ ಮನೇಲಿ ಇದು?
ಒಂದು 2 ವರ್ಷದಿಂದ.
2 ವರ್ಷದಿಂದ ಇದೆ. ಹೋದ ವರ್ಷ ಬಂದಿದ್ರ ಇಲ್ಲಿಗೆ?
ಹಾಂ, ಬಂದಿದ್ದು.
ಹೌದಾ, ನಾನು ಅಬ್ಸರ್ವ್ ಮಾಡಿದ್ದಾನ. ಹಾಂ, ಚೆನ್ನಾಗಿದೆ. ಹಸುಗಳು ಬರ್ತವೆ ನಿಮ್ಮ ಕಡೆ ಈಗಲೂ? ಎಷ್ಟು ಬರುತ್ತೆ ಒಂದು ದಿನಕ್ಕೆ
ಒಂದು ದಿನಕ್ಕೆ 2-3.
ಅವರೇಜು? ಹಾಂ ಹಾಂ ಹಾಂ. ಏನು ಚಾರ್ಜ್ ಮಾಡ್ತೀರಾ?
400 ರೂಪಾಯಿ.
400 ರೂಪಾಯಿ. ಕಡಿಮೆನೇ ನಮ್ಮ ಕಡೆ ಹಳ್ಳಿ ಕಾರ್ಗೆ. ಹಾಂ, ಉತ್ತರ ಕರ್ನಾಟಕ ಆದರೆ ಅಲ್ಲ 1000 2000 ಮಾಡ್ತಾರೆ ಅಲ್ಲಿ.
ಈ ಕಡೆ.
400 ರೂಪಾಯಿ ಏನೂ ಆಗಲ್ಲ. ಬಟ್ ಹಿಂಗೆ ನಿಮ್ಮದು ಸಂಪ್ರದಾಯನ ಇದು? ಹಾಂ, ಅದರಿಂದ. ಓಕೆ, ಚೆನ್ನಾಗಿದೆ ಹೋರಿ ಗೋಳಿ ಚೆನ್ನಾಗಿದೆ. ನಿಮ್ಮ ಮೊಬೈಲ್ ನಂಬರ್ ಹೇಳು.
7760798544.
ಹಾಂ, ಓಕೆ ಓಕೆ. ಇವು ನಿಮ್ಮದೇನಾ? ಇನ್ನೆಲ್ಲ ಹಾಕಿಲ್ಲ? ಹಾಕಿದಾ? ಏನು ಹೇಳ್ತೀರಿ ಅದಕ್ಕೆ?
95.
95. ಹಾಂ ಹಾಂ. ಕೇಳ್ತಾ ಇದ್ದಾರಾ ಬಂದ ವ್ಯಾಪಾರ ಮಾಡ ಅಂದರೆ? ವ್ಯಾಪಾರ ಇನ್ನೂ ಬಂದಿಲ್ಲ ಜಾಸ್ತಿ.
ಇನ್ನೂ ಜಾಸ್ತಿ ಬಂದ್ರೆ ಹಬ್ಬ ಮುಗಿಸ್ಕೊಂಡು ಒಂದೇ ಸಲ ಬರ್ತಾರೆ.
ನಾಳೆ ಬಂದ್ಬಿಡ್ತಾರೆಲ್ಲ, ನಾಳೆ ಫುಲ್ ಎಲ್ಲ ಒಟ್ಟಿಗೆ ಬಂದ್ಬಿಡ್ತಾರೆ. ಹಾಂ, ಯಾವ್ರವಣ? 30 ಅವರಾ? ಹಾಂ ಹಾಂ. ಅಲ್ಲಿ ಹಾಕಿದಾವ?
ಮಾಡಿಲ್ಲ ಇನ್ನು.
ಇನ್ನೂ ಮಾಡಿಲ್ಲ.
ಮಾಡಿ
ಹಾಂ ಹಾಂ. ಏನು ಹೇಳ್ತೀರಿ ವ್ಯಾಪಾರ?
1.65.
ಇನ್ನು ಒಂದು ವರ್ಷ ಇದೆಯಾ ಮನೇಲಿ?
ಹ್ಞೂ ಹೌದು.
ಕೆಲಸ ದುಡಿಮೆ ಚೆನ್ನಾಗಿ ಮಾಡಿದ್ದಾವೆ.
ಹ್ಞೂ, ಚೆನ್ನಾಗಿ ಮಾಡ್ಯಾವ.
ಹಾಂ ಹಾಂ, ಚೆನ್ನಾಗಿದ್ದಾವೆ. ಹಾಂ, ಚೆನ್ನಾಗಿ ಮೇಯಿಸಿದ್ದೀರಾ. ಏನೇ ಕೆಲಸ ಮಾಡ್ತೀರಾ ಇದರಲ್ಲಿ? ಕುಂಟೆ ಹೊಡೆಯೋದು, ತೋಟದ ಕೆಲಸ?
ಹಣ ಕುಂಟೆ, ಹ್ಞೂ, ಅದು ಮಡಿಕೆ ಉಳ್ಳೋದು.
ಹಾಂ ಹಾಂ. ಈಗಲೂ ಉಳ್ತೀರಾ ಯಾವಾಗಾದರೂ?
ಹ್ಞೂ, ಈಗ ಬೇಕಾದ್ರೆ ಈಗ ಕಟ್ಟರು ಹೋಗ್ತವೆ.
ಹೋಗ್ತವೆ. ಅದೇ ಅದೇ. ಎಲ್ಲ ಟ್ರ್ಯಾಕ್ಟ್ರ್.
ನೀರಾವರಿ ಅದು ವಸ್ತು ಜಾಸ್ತಿ ಇದ್ರೆ ಟ್ರ್ಯಾಕ್ಟರ್ ಓಡಿಸ್ತಾರೆ.
ಹಾಂ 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 ಹಾಂ.
ಆದ್ರೂ ನಾವು ಬೇಸಾಯಕ್ಕೆ ಕುಂಟೆ ಬೇಸಾಯ, ಅರ್ತೆ ಹೊಡೆಯೋದು ಇವಕ್ಕೆಲ್ಲನ ಬೇಕೇ ಬೇಕು.
ಅದೇ.
ಸಿಪ್ಪದ ಕುಂಟೆ ಹಾಕ್ತೀವಿ, ಎಲ್ಲ ಬೇಕೇ ಬೇಕು.
ಹೌದೌದು.
ಈ ಬೇಸಾಯದ ಮುಂದೆ ಅದೇನು ಮಾಡೋಕ್ಕಲ್ಲ, ನೆಲ ಗಟ್ಟಿ ಬರ್ತೈತಿ.
ಹಾಂ, ಕರೆಕ್ಟು.
ಹಂಗಾಗಿ ಕಳೆ ಕಳಿಬೇಕಾದ್ರೆ ಇದೇ ಗಟ್ಟಿ, ಇಲ್ಲಾಂದ್ರೆ ಕಳೆ ದುಡ್ಡು ಕೊಡ್ಬೇಕು ಅಷ್ಟೇ.
ಹಾಂ, ಅದೇ ಅದೇ.
ಅದ್ರಾಗೆ
ಈಗ ಇವು ಮಾರಿದ್ರೆ ಮತ್ತೆ ಬೇರೆ ತೊಗೊಂಡೋಗ್ಬೇಕಾ?
ತಾಂಬೇಕು ಹಂಪಾಗಿರೋದು
ಹಾಂ ಹಾಂ.
ಅಂತ ನೋಡಿ ನಮಗೆ ಒಂದು ವರ್ಷಕ್ಕೆ ಮೇಂಟೈನ್ ಆಗಂಗೆ ಅಂತ ತಗೋಬೇಕು ಕಡಕೋಗಿರೋದು.
ಅದೇ ಅದೇ. ಅಡ್ಕವಾಗಿರೋವೇ ತಗೊಂತೀರ, ದೊಡ್ಡ ಎತ್ತುಗಳು ಏನು ತಗೊಳಲ್ಲ ನೀವು.
ಇಲ್ಲ ಇಲ್ಲ, ದೊಡ್ಡ ಎತ್ತು ಕಟ್ಟವು ಮೊದಲು ಎಲ್ಲ ಅಣ್ಣ ತಮ್ಮದಿರ್ಗಳು ಎಲ್ಲ ಭಾಗ ಭಾಗ ಆದ್ರೆಲ್ಲ ಐತಿ ಜಮೀನುಗಳು.
ಹಾಂ, ಕಷ್ಟ ಹೇಳ್ರಿ ಅದು ಮೇಂಟೈನ್ ಮಾಡೋದು ಸುಲಭ ಅಲ್ಲ.
ನಮಗೆ ತಿಂಡಿ ತಿಂಡಿ ತಿನ್ನ ಇದಕ್ಕಲ್ಲ, 1,500 1,600 ರೂಪಾಯಿ ಕೊಡ್ಬೇಕು ತಿಂಡಿ.
ಹೌದೌದು ಹೌದೌದು.
ಇಲ್ಲಾಂದ್ರೆಲ್ಲ ಮುಸ್ಕಿನ ತಿಂಡಿನ ತಿಂಡಿ ಹಾಕ್ತಾರೆ.
ಹಾಂ
ಊಟ ಏನು ಆಗಲ್ಲ. ಅವು ಹಾಕಿದ ಮೇಲೆ ದನ ಬರಲ್ಲ.
ಹಾಂ, ಅದೇ ಅದೇ.
ಏನು ಮಾಡ್ತೀರ?
ಮೊಬೈಲ್ ನಂಬರ್ ಇದೆಯಾ ನಿಮ್ಮದು?
ಇದೆ ಸ್ವಾಮಿ.
ಹೇಳಿ ಒಂದು ಸರಿ.
9980072290.
ಓಕೆ, ಯಾರಾದರೂ ಬೇಕು ಅಂದರೆ ನಿಮಗೆ ಕರೆ ಮಾಡ್ತಾರೆ.
ಹಾಂ, ಸರಿ ಸರ್.
ಹಾಂ, ಏನು ಬೂಸ ಇಡ್ತಾ ಇದ್ದೀರಾ? ಹಾಂ, ಯಾವ ಊರು ನಿಮ್ಮದು? ನೀವು ತಡ್ಡೆಯವರೇ. ಎಷ್ಟಲ್ಲಿ ಇವು? ಏನು ಹೇಳ್ತೀರಾ ವ್ಯಾಪಾರ ಇವು? ವ್ಯಾಪಾರ? ಹಾಂ, ಚೆನ್ನಾಗಿ ಕೆಲಸ ಮಾಡಿದ್ದೀರಾ? ಹೌದಾ, ಚೆನ್ನಾಗಿ ಹೋಗ್ತವೆ. ಹಾಂ ಹಾಂ ಹಾಂ, ಏನು ಜಗ್ಗಲ್ಲ ಯಾವುದಕ್ಕೂ. ಹಾಂ, ಚೆನ್ನಾಗಿದ್ದಾವಲ್ರಿ, ಚೆನ್ನಾಗವೆ ಕೆಲಸಕ್ಕೆ. ಹಾಂ, ಎತ್ಗಳು ಯಾರಾದರೂ ಬೇಕು ಅಂದ್ರೆ ಈ ಕಡೆ ಬರ್ತಾರೆ, ತಗೊಳ್ತಾರೆ. ಯಾವತ್ತು ನಿನ್ನೆ ಬಂದ್ರೆ ಇವತ್ತು ಬಂದ್ರಾ? ಬೆಳಗ್ಗೆ ಬಂದ್ರಿ.